ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾನು ಹೇಳ ಹೊರಟಿರುವ ವಿಷಯ ಕೇಳಿದ್ರೆ ನೀವು ಒಂದು ಕ್ಷಣ ಶಾಕ್ ಆಗ್ತೀರಾ. ಮುಂದೊಂದಿನ ನಾವು ನೀವು ನಮ್ಮ ಗಾಡಿಗಳಿಗೆ ಹಾಕಿಸುವಂತಹ ಪೆಟ್ರೋಲ್ ಡೀಸೆಲ್ ಪಾಕಿಸ್ತಾನದಿಂದ ಬರಬಹುದು. ಹೌದು, ನೀವು ಕೇಳಿದ್ದು ಸರಿನೇ, ಪಾಕಿಸ್ತಾನದಿಂದ ಭಾರತಕ್ಕೆ ಪೆಟ್ರೋಲ್. ಈ ಹುಚ್ಚು ಕಲ್ಪನೆ ಯಾರದ್ದು ಅಂದ್ಕೊಂಡ್ರಾ? ಬೇರೆ ಯಾರದ್ದೂ ಅಲ್ಲ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರದ್ದು. ಏನಿದು ಕತೆ? ಟ್ರಂಪ್ಗೆ ಯಾಕೆ ಭಾರತದ ಮೇಲೆ ಇಷ್ಟೊಂದು ಸಿಟ್ಟು? ಪಾಕಿಸ್ತಾನದ ಮೇಲೆ ಯಾಕಿಷ್ಟು ದಿಢೀರ್ ಪ್ರೀತಿ? ಕಳೆದ ಇಪ್ಪತ್ತೈದು ವರ್ಷಗಳಿಂದ ಕಷ್ಟಪಟ್ಟು ಕಟ್ಟಿದ ಭಾರತ ಅಮೆರಿಕ ಸ್ನೇಹ ಸಂಬಂಧವನ್ನ ಟ್ರಂಪ್ ತಮ್ಮ ಸ್ವಂತ ಅಹಂಕಾರಕ್ಕೆ ಯಾಕೆ ಬಲಿ ಕೊಡ್ತಿದ್ದಾರೆ? ಇಲ್ಲಿ ಬರೀ ರಾಜಕೀಯ ಅಲ್ಲ, ಇದರಲ್ಲಿ ಸೇಡಿನ ಕತೆಗಿದೆ, ಅಹಂಕಾರದ ಹೋರಾಟಗಿದೆ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆಯುತ್ತಿರುವ ಒಂದು ದೊಡ್ಡ ಡ್ರಾಮಾಗಿದೆ. ಬನ್ನಿ, ಈ ಸಂಕೀರ್ಣ ವಿಷಯವನ್ನ ಸುಲಭವಾಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ಎಲ್ಲ ಗೊಂದಲ ಶುರುವಾಗಿದ್ದು ಡೊನಾಲ್ಡ್ ಟ್ರಂಪ್ ಅವರ ಒಂದು ಸೋಷಿಯಲ್ ಮೀಡಿಯಾ ಪೋಸ್ಟ್ನಿಂದ. ನಿಮಗೆಲ್ಲ ಗೊತ್ತಿರೋ ಹಾಗೆ ಟ್ರಂಪ್ಗೆ ತಮ್ಮದೇ ಆದ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಇದೆ, ಟ್ರೂತ್ ಸೋಷಿಯಲ್ ಅಂತ. ಇತ್ತೀಚೆಗೆ ಅವರು ಅಲ್ಲಿ ಒಂದು ಪೋಸ್ಟ್ ಅನ್ನ ಹಾಕಿದ್ರು. ಆ ಪೋಸ್ಟ್ ಇಡೀ ಜಗತ್ತಿನ ಗಮನವನ್ನ ಸೆಳೆದಿತ್ತು. ಅದರಲ್ಲೂ ಭಾರತದಲ್ಲಂತೂ ದೊಡ್ಡ ಚರ್ಚೆಯನ್ನೇ ಹುಟ್ಟುಹಾಕಿತ್ತು. ಈ ಪೋಸ್ಟ್ನಲ್ಲಿ ಎರಡು ಮುಖ್ಯ ವಿಷಯಗಳಿದ್ವು. ಮೊದಲನೇದು, ದಕ್ಷಿಣ ಕೊರಿಯಾದ ಜೊತೆ ಅಮೆರಿಕ ಒಂದು ವ್ಯಾಪಾರ ಒಪ್ಪಂದ ಮಾಡಿಕೊಂಡಿದೆ ಅನ್ನೋದು. ಇದೇನು ಅಷ್ಟೊಂದು ದೊಡ್ಡ ಸುದ್ದಿಯಲ್ಲ. ಆದ್ರೆ ಎರಡನೇ ವಿಷಯ ಇದೆಯಲ್ಲ, ಅದೇ ನೋಡಿ ಅಸಲಿ ಬಾಂಬ್. ಟ್ರಂಪ್ ಹೀಗೆ ಬರೆದುಕೊಂಡಿದ್ದು, ನಾವು ಪಾಕಿಸ್ತಾನ ದೇಶದೊಂದಿಗೆ ಇದೀಗ ಒಂದು ಒಪ್ಪಂದವನ್ನ ಅನುಮತಿಗೊಳಿಸಿದ್ದೇವೆ. ಈ ಒಪ್ಪಂದದ ಅಡಿಯಲ್ಲಿ ಪಾಕಿಸ್ತಾನ ಮತ್ತು ಯುನೈಟೆಡ್ ಸ್ಟೇಟ್ಸ್ ಜೊತೆಗೂಡಿ ಅಲ್ಲಿನ ಬೃಹತ್ ತೈಲ ನಿಕ್ಷೇಪವನ್ನ ಅಭಿವೃದ್ಧಿಪಡಿಸಲು ಕೆಲಸ ಮಾಡಲಿವೆ ಅಂತ. ಒಂದ್ ನಿಮಿಷ ತಾಳಿ, ಪಾಕಿಸ್ತಾನದ ಬೃಹತ್ ತೈಲ ನಿಕ್ಷೇಪಗಳು ಎಲ್ಲಿದೆ ಇದು? ಪಾಕಿಸ್ತಾನದಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದ ತೈಲ ಇದೆ ಅಂತ ಭೂವಿಜ್ಞಾನಿಗಳಿಗೇ ಗೊತ್ತಿರಲಿಲ್ಲ, ಸ್ವತಃ ಪಾಕಿಸ್ತಾನಕ್ಕೆ ಗೊತ್ತಿರಲಿಲ್ಲ. ಆದ್ರೆ ಟ್ರಂಪ್ ಇದ್ದಕ್ಕಿದ್ದಂತೆ ಇದನ್ನ ಕಂಡು ಹಿಡಿದು ಬಿಟ್ಟಿದ್ದಾರೆ. ಇಷ್ಟಕ್ಕೆ ನಿಲ್ಲಿಲ್ಲ ಅವರು. ಆ ಪೋಸ್ಟಿನ ಕೊನೆಯಲ್ಲಿ ಒಂದು ಸಾಲನ್ನ ಸೇರಿಸಿದ್ರು. ಅದು ನೇರವಾಗಿ ಭಾರತಕ್ಕೆ ಚುಚ್ಚುವ ಹಾಗೆ ಇತ್ತು. ಅವರು ಬರೆದಿದ್ರು, ಯಾರಿಗೊತ್ತು, ಒಂದಿನ ಅವರು ಅಂದ್ರೆ ಪಾಕಿಸ್ತಾನ ಭಾರತಕ್ಕೆ ತೈಲವನ್ನು ಮಾರಾಟ ಮಾಡಬಹುದು ಅಂತ. ಈ ಒಂದು ಸಾಲು ಪಾಕಿಸ್ತಾನ ಭಾರತಕ್ಕೆ ತೈಲ ಮಾರಬಹುದು ಅನ್ನೋದು ಇದೆಯಲ್ಲ, ಇದು ಆಕಸ್ಮಿಕವಾಗಿ ಬಂದಿದ್ದಲ್ಲ. ಇದರ ಹಿಂದೆ ಒಂದು ದೊಡ್ಡ ಸೇಡಿನ ಕಥೆಯಿದೆ. ಹಾಗಾದ್ರೆ ಟ್ರಂಪ್ ಯಾಕೆ ಈ ರೀತಿ ಭಾರತವನ್ನ ಕೆಣಕ್ತಾ ಇದ್ದಾರೆ? ಅದಕ್ಕೆ ಕಾರಣ ಅವರ ಅಹಂ, ಅವರ ಈಗೋ. ಸ್ನೇಹಿತರೆ, ನಿಮಗೆ ನೆನಪಿರಬಹುದು, ಇತ್ತೀಚೆಗೆ ಭಾರತ ಆಪರೇಷನ್ ಸಿಂಧೂರ್ ಹೆಸರಲ್ಲಿ ಪಾಕಿಸ್ತಾನದ ವಿರುದ್ಧ ಕಠಿಣ ಸೇನಾ ಕ್ರಮವನ್ನ ಕೈಗೊಂಡಿತ್ತು.
ಈ ಸಮಯದಲ್ಲಿ ಟ್ರಂಪ್ ಪದೇ ಪದೇ ಒಂದು ಹೇಳಿಕೆಯನ್ನ ಕೊಡ್ತಾಗಿದ್ರು. ನಾನೇ ಮಧ್ಯಪ್ರವೇಶಿಸಿ ಭಾರತ ಪಾಕಿಸ್ತಾನದ ನಡುವೆ ಆಗಬಹುದಾಗಿದ್ದ ಒಂದು ಪರಮಾಣು ಯುದ್ಧವನ್ನ ನಿಲ್ಲಿಸಿದೆ ಅಂತ ಸುಮಾರು ಮೂವತ್ತಕ್ಕೂ ಹೆಚ್ಚು ಬಾರಿ ಹೇಳ್ಕೊಂಡಿದ್ರು. ಅವರಿಗೆ ಇದರಿಂದ ನೊಬೆಲ್ ಶಾಂತಿ ಪ್ರಶಸ್ತಿ ಸಿಗುತ್ತೆ ಅನ್ನೋ ಆಸೆಯೂ ಇತ್ತು. ಆದ್ರೆ ಭಾರತ ಸರ್ಕಾರ ಸಂಸತ್ತಿನಲ್ಲಿ ಅಧಿಕೃತವಾಗಿ ಈ ವಿಷಯವನ್ನ ಪ್ರಸ್ತಾಪಿಸಿ ಟ್ರಂಪ್ ಅವರ ವಾದವನ್ನ ಪುಡಿಪುಡಿ ಮಾಡಿಬಿಟ್ಟಿದ್ರು. ಆಪರೇಷನ್ ಸಿಂಧೂರನ್ನ ನಿಲ್ಲಿಸಲು ಪ್ರಧಾನಿ ಮೋದಿ ಅವರಿಗೆ ಯಾವುದೇ ವಿಶ್ವ ನಾಯಕರಿಂದ ಕರೆ ಬಂದಿರಲಿಲ್ಲ ಅಂತ ಭಾರತ ಸ್ಪಷ್ಟಪಡಿಸಿತ್ತು. ಈ ಒಂದು ಹೇಳಿಕೆ ಟ್ರಂಪ್ ಅವರ ಅಹಂಕಾರಕ್ಕೆ ದೊಡ್ಡ ಪೆಟ್ಟನ್ನ ಕೊಟ್ಟಿತ್ತು. ಇಡೀ ಜಗತ್ತಿನ ಮುಂದೆ ತಾವು ಹೇಳಿದ್ದು ಸುಳ್ಳು ಅಂತ ಸಾಬೀತಾದಾಗ ಒಬ್ಬ ನಾರ್ಸಿಸ್ಟಿಕ್ ವ್ಯಕ್ತಿ ಹೇಗೆ ವರ್ತಿಸ್ತಾನೋ ಟ್ರಂಪ್ ಹಾಗೆಯೇ ವರ್ತಿಸ್ತಾ ಇದ್ದಾರೆ. ಒಬ್ಬ ವ್ಯಕ್ತಿಯ ಅಹಂಕಾರಕ್ಕೆ ಪೆಟ್ಟು ಬಿದ್ದಾಗ ಆತ ತನ್ನನ್ನ ಹೊಗಳುವವರ ಕಡೆಗೆ ವಾಲ್ತಾನೆ. ಇಲ್ಲಿ ಆಗಿದ್ದೂ ಅದೇ. ಭಾರತ ಟ್ರಂಪರ ಸುಳ್ಳನ್ನ ಬಯಲು ಮಾಡಿದ್ರೆ ಇನ್ನೊಂದು ಕಡೆ ಪಾಕಿಸ್ತಾನ ಟ್ರಂಪರನ್ನ ಓಲೈಸಲು ಶುರು ಮಾಡಿತ್ತು. ಅವರಿಗೆ ನೊಬೆಲ್ ಪ್ರಶಸ್ತಿ ಸಿಗಬೇಕು ಅಂತ ಅಭಿಯಾನವನ್ನು ಮಾಡಿತ್ತು. ಅವರ ಬಿಟ್ಕಾಯಿನ್ ವ್ಯವಹಾರಗಳಿಗೆ ಸಹಾಯವನ್ನು ಮಾಡ್ತು. ಯಾರು ತಮ್ಮ ಅಹಮ್ಮನ್ನ ತೃಪ್ತಿಪಡಿಸ್ತಾರೋ ಟ್ರಂಪ್ ಅವರಿಗೆ ಮಣೆ ಹಾಕ್ತಾರೆ. ದುರದೃಷ್ಟವಶಾತ್ ಸದ್ಯಕ್ಕೆ ಆ ದೇಶ ಪಾಕಿಸ್ತಾನವಾಗಿದೆ. ಇದರ ಪರಿಣಾಮ ಏನಾಯ್ತು? ಭಾರತದ ಮೇಲೆ ಸೇಡು ತೀರಿಸಿಕೊಳ್ಳಲು ಪಾಕಿಸ್ತಾನವನ್ನ ಎತ್ಕಟ್ಟಿದ್ದಾರೆ. ಅದರ ಭಾಗವಾಗಿಯೇ ಈ ತೈಲ ಒಪ್ಪಂದದ ನಾಟಕ. ಹೌದು, ಈಗ ಈ ಅಮೆರಿಕ ಪಾಕಿಸ್ತಾನದ ನಿಗೂಢ ಒಪ್ಪಂದದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಯಾಕೆ ನಾನು ಇದನ್ನ ನಿಗೂಢ ಅಂತ ಕರಿತಿದ್ದೀನಿ ಅಂದ್ರೆ, ಈ ಒಪ್ಪಂದದ ಬಗ್ಗೆ ಯಾರಿಗೂ ಯಾವುದೇ ಮಾಹಿತಿ ಇಲ್ಲ. ಸಾಮಾನ್ಯವಾಗಿ ಎರಡು ದೇಶಗಳ ಮಧ್ಯೆ ವ್ಯಾಪಾರ ಒಪ್ಪಂದವಾದ್ರೆ ಯಾವ ವಸ್ತುಗಳ ಮೇಲೆ ಎಷ್ಟು ಸುಂಕವನ್ನ ಕಡಿಮೆ ಮಾಡಲಾಗುತ್ತೆ, ಯಾವ ನಿಯಮಗಳು ಅನ್ವಯಿಸ್ತವೆ ಅನ್ನೋ ವಿವರಗಳಿರ್ತವೆ. ಟ್ರಂಪ್ ಯುರೋಪ್ ಅಥವಾ ದಕ್ಷಿಣ ಕೊರಿಯಾ ಜೊತೆ ಮಾಡಿದ ಒಪ್ಪಂದದಲ್ಲಿ ಹದಿನೈದು ಪರ್ಸೆಂಟ್, ಹತ್ತು ಪರ್ಸೆಂಟ್ ಹೀಗೆ ಸುಂಕದ ವಿವರಗಳನ್ನ ಕೊಟ್ಟಿದ್ರು. ಆದ್ರೆ ಪಾಕಿಸ್ತಾನದ ಜೊತೆಗಿನ ಒಪ್ಪಂದದಲ್ಲಿ ಇಂಥ ಯಾವುದೇ ವಿವರಗಳಿಲ್ಲ. ಪಾಕಿಸ್ತಾನದವರು ಕೂಡ ಕ್ರಿಪ್ಟೋ ಕರೆನ್ಸಿ, I T, ಖನಿಜ ಕ್ಷೇತ್ರದಲ್ಲಿ ಸಹಕಾರ ಅಂತಾರೆ ಅಷ್ಟೇ. ಎಲ್ಲವೂ ಟೊಳ್ಳು ಮಾತುಗಳು. ಅಸಲಿಗೆ ಪಾಕಿಸ್ತಾನದ ಮಾರುಕಟ್ಟೆಯಲ್ಲಿ ಅಮೆರಿಕಾದ ಕಂಪನಿಗಳು ಬಂದು ಮಾರೋದಾದ್ರೂ ಏನು? ಅಲ್ಲಿನ ಜನರ ಕೊಳ್ಳುವ ಶಕ್ತಿಯೂ ಅಷ್ಟಕ್ಕಷ್ಟಾಗಿದೆ. ಈ ಒಪ್ಪಂದದ ನಿಜವಾದ ಉದ್ದೇಶ ವ್ಯಾಪಾರ ಅಲ್ಲ, ಬದಲಾಗಿ ಭಾರತಕ್ಕೆ ಒಂದು ಸಂದೇಶವನ್ನ ಕಳಿಸೋದು. ನೋಡಿ, ಒಂದ್ ಕಡೆ ಭಾರತದ ಮೇಲೆ ಆಗಸ್ಟ್ ಒಂದರಿಂದ ಇಪ್ಪತ್ತೈದು ಪರ್ಸೆಂಟ್ರಷ್ಟು ಭಾರೀ ಸುಂಕವನ್ನ ಹೇರಲಾಗ್ತಾಗಿದೆ, ನಮ್ಮ ರಫ್ತಿನ ಮೇಲೆ ದೊಡ್ಡ ಹೊಡೆತ ಬೀಳಲಿದೆ. ಇನ್ನೊಂದು ಕಡೆ ಪಾಕಿಸ್ತಾನಕ್ಕೆ ಯಾವುದೇ ವಿವರಗಳಿಲ್ಲದ ಸೀಕ್ರೆಟ್ ಡೀಲ್ ಮೂಲಕ ಅನುಕೂಲ ಮಾಡಿಕೊಳ್ಳಲಾಗ್ತಾಗಿದೆ. ಇದು ಸ್ಪಷ್ಟವಾದ ತಾರತಮ್ಯ. ತಮ್ಮನ್ನ ಹೊಗಳಿದವರಿಗೆ ಒಂದು ನ್ಯಾಯ, ತಮ್ಮ ಕಾಲ ಮೇಲೆ ತಾವು ನಿಂತುಕೊಳ್ಳುವವರಿಗೆ ಇನ್ನೊಂದು ನ್ಯಾಯ. ಇದೇ ಟ್ರಂಪ್ ನೀತಿ. ಟ್ರಂಪ್ ಅವರ ಈ ನಡೆಯನ್ನ ನೋಡಿ ಅಮೆರಿಕದ ಬುದ್ಧಿಜೀವಿಗಳೇ ತಲೆ ಮೇಲೆ ಕೈ ಹೊತ್ತು ಕೂತಿದ್ದಾರೆ. ಅಲ್ಲಿನ ಪ್ರಸಿದ್ಧ ಜಿಯೋಪಾಲಿಟಿಕಲ್ ಅನಾಲಿಸ್ಟ್ ಆಗಿರುವಂತಹ ಏವಾನ್ ಪಿಗೆಂಬಾಮ್ ಅಂತವರೇ ಈ ಮನುಷ್ಯ ಅಂದ್ರೆ ಟ್ರಂಪ್ ಕಳೆದ ಇಪ್ಪತ್ತೈದು ವರ್ಷಗಳ ಪರಿಶ್ರಮವನ್ನ ಮಣ್ಣು ಪಾಲು ಮಾಡ್ತಿದ್ದಾನೆ ಅಂತ ಬಹಿರಂಗವಾಗಿಯೇ ಹೇಳ್ತಾ ಇದ್ದಾರೆ. George Bush, Barack Obama, Joe Biden ಅಷ್ಟೇ ಯಾಕೆ, ಸ್ವತಃ ಟ್ರಂಪ್ ಅವರೇ ತಮ್ಮ ಮೊದಲ ಅವಧಿಯಲ್ಲಿ ಭಾರತ ಮತ್ತು ಅಮೆರಿಕ ಸಂಬಂಧವನ್ನ ಬಲಪಡಿಸಲು ಸಾಕಷ್ಟು ಕೆಲಸವನ್ನ ಮಾಡಿದ್ರು.
ಆದರೆ ಈ ಎರಡನೇ ಅವಧಿಯಲ್ಲಿ ಏನಾಗ್ತಿದೆಯೋ ಗೊತ್ತಿಲ್ಲ, ಅವರು ಈ ಸಂಬಂಧವನ್ನ ಸಂಪೂರ್ಣವಾಗಿ ಹಾಳು ಮಾಡಲು ನಿರ್ಧರಿಸಿದ್ದಾರೆ. ಇದರಿಂದ ಆಗುವ ದೀರ್ಘಕಾಲೀನ ನಷ್ಟ ಏನ್ ಗೊತ್ತಾ? ಮುಂದೆಂದೂ ಭಾರತ ಅಮೆರಿಕವನ್ನ ಪೂರ್ತಿಯಾಗಿ ನಂಬಲು ಸಾಧ್ಯವಾಗೋದಿಲ್ಲ. ನಾಳೆ ಯಾವುದೇ ಒಂದು ಸಂಕಷ್ಟದ ಸಮಯದಲ್ಲಿ ಅಮೆರಿಕ ಬಂದು ಭಾರತದ ಸಹಾಯವನ್ನ ಕೇಳಿದ್ರೆ ನಿಮ್ಮನ್ನ ಹೇಗೆ ನಂಬೋದು? ನಿಮ್ಮ ಅಧ್ಯಕ್ಷರು ರಾತ್ರೋರಾತ್ರಿ ಬದಲಾಗ್ತಾರೆ. ಡೊನಾಲ್ಡ್ ಟ್ರಂಪ್ ಮಾಡಿದ ಕೆಲಸವನ್ನ ನಾವು ಮರೆತಿಲ್ಲ ಅಂತ ಭಾರತ ನೇರವಾಗಿ ಹೇಳಬಹುದು. ಇದು ಅಮೆರಿಕದ ವಿಶ್ವಾಸಾರ್ಹತೆಯ ಮೇಲಿನ ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆಯನ್ನ ಮೂಡಿಸಿದೆ. ಸ್ನೇಹಿತರೆ, ಇಷ್ಟೆಲ್ಲ ಕೇಳಿ ನಿಮಗೆ ನಿರಾಸೆಯಾಗಿರಬಹುದು. ಅಯ್ಯೋ, ಭಾರತ ಅಮೆರಿಕ ಸಂಬಂಧ ಮುಗಿದೇ ಹೋಯ್ತಾ, ಟ್ರಂಪ್ ನಮ್ಮನ್ನ ಇನ್ನಿಲ್ಲದಂತೆ ಕಾಡಿಸ್ತಾರ ಅಂತ ಅನ್ನಿಸಬಹುದು. ಆದ್ರೆ ಒಂದು ನಿಮಿಷ, ಅಷ್ಟು ಬೇಗ ನಿರಾಶರಾಗಬೇಡಿ. ಯಾಕಂದ್ರೆ ಕತೆ ಇಲ್ಲಿಗೆ ಮುಗಿದಿಲ್ಲ. ಟ್ರಂಪ್ ಎಬ್ಬಿಸಿರುವ ಈ ಬಿರುಗಾಳಿಯನ್ನ ನಾವು ಖಂಡಿತವಾಗಿಯೂ ಎದುರಿಸಬಲ್ಲೆವು. ಯಾಕಂದ್ರೆ ಭಾರತ ಮತ್ತು ಅಮೆರಿಕ ಸಂಬಂಧ ಕೇವಲ ನಾಯಕರ ವೈಯಕ್ತಿಕ ಇಷ್ಟಾನಿಷ್ಟಗಳ ಮೇಲೆ ನಿಂತಿಲ್ಲ. ಇದರ ಅಡಿಪಾಯ ಬಹಳ ಗಟ್ಟಿಯಾಗಿದೆ. ಕೆಲವು ಉದಾಹರಣೆಗಳನ್ನ ನೋಡಿ. ಆಪಲ್ ಕಂಪನಿ ಭಾರತದಲ್ಲಿ ತಮ್ಮ ಉತ್ಪಾದನೆಯನ್ನ ಹೆಚ್ಚಿಸುತ್ತಲೇ ಇದೆ. ಈ ಸುಂಕಗಳಿಂದ ಅವರಿಗೆ ಸ್ವಲ್ಪ ತೊಂದರೆಯಾಗಬಹುದು. ಆದರೆ ಅವರು ಭಾರತವನ್ನ ಬಿಟ್ಟು ಹೋಗೋದಿಲ್ಲ. ಯಾಕಂದ್ರೆ ಇಲ್ಲಿನ ಮಾರುಕಟ್ಟೆ ಮತ್ತು ಸಾಮರ್ಥ್ಯ ಅವರಿಗೆ ಚೆನ್ನಾಗಿ ಗೊತ್ತು. ಇನ್ನು ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಾ? ಇದೇ ವಾರ ಅಂದ್ರೆ ಜುಲೈ ಮೂವತ್ತರಂದು ಇಸ್ರೋ ಮತ್ತು ನಾಸಾ ಜಂಟಿಯಾಗಿ ನಿರ್ಮಿಸಿದ ನಿಸಾರ್ ಉಪಗ್ರಹವನ್ನ ಯಶಸ್ವಿಯಾಗಿ ಉಡಾವಣೆಯನ್ನ ಮಾಡ್ತು. ಇದು ಜಗತ್ತಿನ ಅತ್ಯಂತ ದುಬಾರಿ ಭೂ ಅವಲೋಕನ ಉಪಗ್ರಹವಾಗಿದೆ. ಇದರ ತಯಾರಿಕೆಗೆ ಸುಮಾರು ಒಂದು ಪಾಯಿಂಟ್ ಐದು ಬಿಲಿಯನ್ ಡಾಲರ್ಗಿಂತ ಹೆಚ್ಚು ಖರ್ಚಾಗಿದೆ. ಈ ಉಪಗ್ರಹಗಳಿಂದ ಸಿಗುವ ಡೇಟಾ ಇಡೀ ಮನುಕುಲಕ್ಕೆ, ಅದರಲ್ಲೂ ವಿಶೇಷವಾಗಿ ಹವಾಮಾನ ಬದಲಾವಣೆ ಮತ್ತು ವಿಪತ್ತು ನಿರ್ವಹಣೆಗೆ ಸಹಾಯ ಮಾಡಲಿದೆ. ಇದು ಎರಡೂ ದೇಶಗಳ ನಡುವಿನ ಆಳವಾದ ಸಾಂಸ್ಥಿಕ ಸಹಭಾಗಿತ್ವಕ್ಕೆ ಜ್ವಲಂತ ಸಾಕ್ಷಿಯಾಗಿದೆ. ತಮಾಷೆಯ ವಿಷಯ ಅಂದ್ರೆ, ಇಷ್ಟೊಂದು ದೊಡ್ಡ ಸಾಧನೆಯ ಬಗ್ಗೆ ಟ್ರಂಪ್ ಒಂದು ಅಕ್ಷರವನ್ನೂ ಟ್ವೀಟ್ ಮಾಡಿಲ್ಲ. ಆದ್ರೆ ಪಾಕಿಸ್ತಾನದ ಜೊತೆಗಿನ ಟೊಳ್ಳು ಒಪ್ಪಂದದ ಬಗ್ಗೆ ಪುಟಗಟ್ಟಲೆ ಬರೀತಾರೆ. ಇದರಿಂದಲೇ ಗೊತ್ತಾಗುತ್ತೆ ಅವರ ಆದ್ಯತೆ ದೇಶದ ಹಿತಾಸಕ್ತಿಯಲ್ಲ, ವೈಯಕ್ತಿಕ ಸೇಡು ಮತ್ತು ಅಹಂಕಾರ ಮಾತ್ರ ಅಂತ. ಸ್ನೇಹಿತರೆ, ಒಟ್ಟಿನಲ್ಲಿ ಹೇಳೋದಾದ್ರೆ ಟ್ರಂಪ್ ಅವರ ಸದ್ಯದ ನೀತಿಗಳು ಭಾರತದ ಪಾಲಿಗೆ ಒಂದು ಸಂಪೂರ್ಣ ಡಿಸಾಸ್ಟರ್. ಮುಂದಿನ ಕೆಲವು ವರ್ಷಗಳು ಕಠಿಣವಾಗಲಿವೆ. ನಾವು ಈ ಸವಾಲುಗಳನ್ನ ಎದುರಿಸಲೇಬೇಕು. ಆದ್ರೆ ದೀರ್ಘಾವಧಿಯಲ್ಲಿ ಭಾರತ ಮತ್ತು ಅಮೆರಿಕ ಸಂಬಂಧ ಗಟ್ಟಿಯಾಗಿಯೇ ಉಳಿಯಲಿದೆ. ವ್ಯಾಪಾರ, ತಂತ್ರಜ್ಞಾನ, ಬಾಹ್ಯಾಕಾಶ ಮತ್ತು ಜನರ ನಡುವಿನ ಸಂಪರ್ಕ ಈ ಎಲ್ಲವೂ ಟ್ರಂಪ್ ಅವರ ರಾಜಕೀಯವನ್ನ ಮೀರಿ ಬೆಳೆದು ನಿಂತಿವೆ. ಈ ವರ್ಷ ಟ್ರಂಪ್ ಭಾರತಕ್ಕೆ ಭೇಟಿ ನೀಡ್ತಾರೋ ಇಲ್ಲವೋ ಅನ್ನೋದು ಕೂಡ ಅನುಮಾನವಾಗಿದೆ. ಈ ಎಲ್ಲಾ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಟ್ರಂಪ್ ಕೇವಲ ತಮ್ಮ ಎಂದಿನ ಚಾಳಿಯಂತೆ ವರ್ತಿಸ್ತಾ ಇದ್ದಾರಾ, ಅಥವಾ ಇದು ಭಾರತಕ್ಕೆ ಎದುರಾಗಲಿರುವ ಒಂದು ಗಂಭೀರ ದೀರ್ಘಕಾಲೀನ ಸಮಸ್ಯೆಗೆ? ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಈ ವಿಷಯದ ಬಗ್ಗೆ ನಾವು ನಿರಂತರವಾಗಿ ಗಮನಿಸ್ತಾ ಇರ್ತೇವೆ ಮತ್ತು ನಿಮಗೆ ಲೇಟೆಸ್ಟ್ ಅಪ್ಡೇಟ್ಗಳನ್ನ ತರ್ತಲೇ ಇರ್ತೇವೆ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.